ಈ ರಿಪೋರ್ಟ್ ಏನಿದೆ, not only unscientific, it's also outdated.
ಕನ್ನಡಿಗರ ಶ್ರಮದ ತೆರಿಗೆ ಹಣವನ್ನ ಬೇಕಾಬಿಟ್ಟಿಯಾಗಿ ಪೋಲು ಮಾಡೋದ್ರಲ್ಲಿ ಕಾಂಗ್ರೆಸ್ಸಿಗರು ಸದಾ ಸಿದ್ಧ. ಜನರ ಬೇಕು ಬೇಡಗಳನ್ನ ಕಡೆಗಣಿಸಿ ತಮ್ಮ ಸ್ವಾರ್ಥಕ್ಕಾಗಿ ಏನು ಬೇಕಾದರೂ ಮಾಡೋದಕ್ಕೆ ಮುಂದಾಗುತ್ತೆ ಅನ್ನೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಮಾಡಿಸಿದ್ದ ಅವೈಜ್ಞಾನಿಕ ಜಾತಿ ಗಣತಿ ವರದಿಯೇ ಸಾಕ್ಷಿ. ಯಾವುದೇ ಪೂರ್ವಾಪರ ಸಿದ್ಧತೆ ನಡೆಸದೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸದೆ ಏಕಾಏಕಿ ಜಾತಿ ಗಣತಿ ನಡೆಸ್ತೀವಿ ಅಂತ ಘೋಷಿಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ದುರ್ಬಲ ಆಡಳಿತದ ಸುಸ್ಪಷ್ಟ ನಿದರ್ಶನ. ಜಾತಿ ಗಣತಿಯನ್ನ ಪ್ರತಿ ಮನೆ ಮನೆಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬರಿಂದ ಅವರ ಜಾತಿ ಯಾವುದು ಅಂತ ಕೇಳಿ ಬಳಿಕ ಅವರ ಮಾಹಿತಿಯನ್ನ ಸಂಗ್ರಹಿಸಿಕೊಳ್ಳಬೇಕಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಇದಕ್ಕೆ ಸಂಪೂರ್ಣ ತದ್ವಿರುದ್ಧವಾಗಿ ವರ್ತಿಸಿ ಜಾತಿ ಗಣತಿ ಅನ್ನೋ ಸುಳ್ಳಿನ ವರದಿಯನ್ನ ಎಸಿ ರೂಮಲ್ಲಿ ಕೂತು ತಯಾರಿಸಿತು. ಜಾತಿ ಗಣತಿಯನ್ನ ನಡೆಸಲು ನಿಮ್ಮ ಮನೆಗೆ ಸರ್ಕಾರದಿಂದ ಯಾರಾದರೂ ಪ್ರತಿನಿಧಿಗಳು ಬಂದಿದ್ದಾರಾ ಅನ್ನೋ ಪ್ರಶ್ನೆಗೆ ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದ ಶಾಮನೂರು ಶಿವಶಂಕರಪ್ಪ, ಡಿ ಕೆ ಶಿವಕುಮಾರ್ ಸೇರಿದಂತೆ ಬಹುತೇಕ ನಾಯಕರ ಉತ್ತರ ಯಾರು ಬಂದಿಲ್ಲ ಅಂತ. ಯಾರ ಮನೆಗೂ ಹೋಗದೆ, ಯಾರ ಬಳಿಯೂ ದಾಖಲೆ ಕೇಳದೆ ನಡೆಸಿದ ಜಾತಿ ಗಣತಿ ಅದು ಹೇಗೆ ವೈಜ್ಞಾನಿಕವಾಗುತ್ತೆ ಅನ್ನೋದಕ್ಕೆ ಸಿದ್ದರಾಮಯ್ಯ ಮತ್ತವರ ವಂದಿಮಾಗದರು ಇಲ್ಲ ಸಲ್ಲದ ಸಮಜಾಯಿಷಿ ನೀಡಿದರು. ಆದರೆ ಕೊನೆಗೂ ಸತ್ಯಮೇವ ಜಯತೆ ಎಂಬಂತೆ ತಮ್ಮ ಸರ್ಕಾರ ಈ ಹಿಂದೆ ನಡೆಸಿದ ಜಾತಿ ಗಣತಿ ವರದಿ ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು ಮತ್ತೆ ಜಾತಿ ಗಣತಿ ನಡೆಸ್ತೀವಿ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ದೆಹಲಿಯಲ್ಲಿ ತಮ್ಮ ನಾಯಕರ ಮುಂದೆ ಹೇಳಿಕೆ ನೀಡಿದ್ದಾರೆ. ಆದರೆ ಇವರ ಸ್ವಾರ್ಥಕ್ಕಾಗಿ ಜಾತಿ ಗಣತಿಯನ್ನ ನಡೆಸಲು ಕಾಂತರಾಜ್ ಆಯೋಗಕ್ಕೆ ಹಾಗೂ ಇನ್ನಿತರ ಕೆಲಸಗಳಿಗಾಗಿ ಸರ್ಕಾರದಿಂದ ಒಟ್ಟು ನೂರ ಅರವತ್ತೈದು ಕೋಟಿ ಖರ್ಚು ಮಾಡಲಾಗಿದೆ ಅಂತ ವರದಿಗಳು ಹೇಳುತ್ತಿವೆ. ಜಾತಿ ಗಣತಿ ವರದಿ ಅವೈಜ್ಞಾನಿಕ ಎಂದ ಮೇಲೆ ಕನ್ನಡಿಗರ ಶ್ರಮದ ನೂರ ಅರವತ್ತೈದು ಕೋಟಿ ರೂಪಾಯಿ ತೆರಿಗೆ ಹಣವನ್ನ ಪೋಲು ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಈ ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ಸಾರ್ವಜನಿಕ ಹಿತಾಸಕ್ತಿಗೆ ಬಳಸದೆ ಅವೈಜ್ಞಾನಿಕ ಜಾತಿ ಗಣತಿ ಸಿದ್ಧಪಡಿಸಲು ಪೋಲು ಮಾಡಿರುವ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸ್ತಾ ಇದ್ದು, ಈಗ ಮತ್ತೊಮ್ಮೆ ರಾಜ್ಯ ಸರ್ಕಾರ ಜಾತಿ ಗಣತಿ ನಡೆಸಿ ಮತ್ತೊಂದಿಷ್ಟು ಕನ್ನಡಿಗರ ತೆರಿಗೆ ಹಣವನ್ನ ಪೋಲು ಮಾಡುವ ಬದಲು ತನ್ನ ಆಡಳಿತದತ್ತ ಗಮನ ಹರಿಸಲಿ ಅಂತ ನಾವು ಒತ್ತಾಯಿಸ್ತೀವಿ.